ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ರೈಟ್ ವೇ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ಮತ್ತೊಮ್ಮೆ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ನಮ್ಮ ಇವತ್ತಿನ ಜಿಯಾರತ್ ಕರ್ನಾಟಕದ ಮಣ್ಣಿನಲ್ಲಿ ಹುಟ್ಟಿ ಕೇರಳದ ಕಾಸರಗೋಡು ಜಿಲ್ಲೆಯ ಚೆರುವತ್ತೂರು ಮಣ್ಣಿನಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಸಜಿಪ ಉಸ್ತಾದ್ ಎಂದು ಖ್ಯಾತಿ ಪಡೆದ ಮಹಾತ್ಮರಾದ ಅಬ್ದುಲ್ಲಾ ಬಾಕವಿ ಉಸ್ತಾದರ ಪುಣ್ಯ ಮಕಾಂ ಶರೀಫ್. ಅಲ್ಲಾಹು ಜಲ್ಲ ಜಲಾಲುಹು ಮಹಾತ್ಮರ ದರ್ಜೆಯನ್ನು ಉನ್ನತಿಗೇರಿಸಲಿ, ಅವರ ಬರಕತ್ತಿನಿಂದ ನಮ್ಮ ಸದುದ್ದೇಶಗಳನ್ನು ಈಡೇರಿಸಲಿ, ಆಮೀನ್. ಪ್ರೀತಿಯ ವೀಕ್ಷಕರೇ, ಚೆರುವತ್ತೂರು ಅಬ್ದುಲ್ಲಾ ಮುಸ್ಲಿಯಾರ್ ಸಜಿಪಾ ಉಸ್ತಾದ್ ಕದ್ದಸಲ್ಲಾಹು ಸುರ್ರഉಲ್ ಅಜೀಜ್ ವಿಜ್ಞಾನ ಲೋಕದ ವಿಸ್ಮಯ ವಿಲಾಸ. ಅಸ್ಪೃಶ್ಯರು, ಅವರ್ಣರು, ಶೂದ್ರ, ತೀಂಡ ಜಾತಿಗಳ ಮನುಷ್ಯಕುಲವನ್ನು ವಿಭಜನೆ ಮಾಡಿದ ವ್ಯವಸ್ಥಿತರ ನಡುವೆ ಜನಿಸಿ ಬಂದು ಪರಿಶುದ್ಧ ಇಸ್ಲಾಮಿನ ಕಲಿಮತ್ತು ಉಚ್ಚರಿಸಿ ವೈಜ್ಞಾನಿಕ ಲೋಕದ ಬೆಳ್ಳಿ ನಕ್ಷತ್ರಗಳಂತೆ ಆಧ್ಯಾತ್ಮಿಕ ಸರಣಿಯಲ್ಲಿ ಮುರಬ್ಬಿಯಾದ ಅಲ್ ಆಲಿಮುಲ್ಲಲ್ಲಾಮ ವಹೀದುಜ್ಜಮಾನ್ ಮುತ್ತಬಿഉಸ್ಸುನ್ನ ಅಬ್ದುಲ್ಲಾ ಮುಸ್ಲಿಯಾರ್ ಚೆರುವತ್ತೂರ್ ಸಜಿಪ ಉಸ್ತಾದ್ ಕದ್ದಸಲ್ಲಾಹು ಸುರ್ರഉಲ್ ಅಜೀಜ್. ಆಡು ಮೇಯಿಸುವ ಕೆಲಸಗಾರನಾಗಿದ್ದ ಅವರು ದನ ವ್ಯಾಪಾರಿಗಳೊಂದಿಗೆ ಕೇರಳಕ್ಕೆ ಮುಟ್ಟಿ ಪರಿಶುದ್ಧ ಇಸ್ಲಾಂ ಧರ್ಮ ಸ್ವೀಕರಿಸಿ ಪಳ್ಳಿ ದರ್ಸುಗಳಲ್ಲಿ ಅಲ್ಲಾಹನ ಪರಿಶುದ್ಧವಾದ ಇಲ್ಮು ಕಲಿತು ಬಗ್ದಾದ್ ಹಾಗೂ ಅನೇಕ ದೇಶಗಳಿಗೆ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಪರಿಶುದ್ಧ ಮಕ್ಕಾ ಹಾಗೂ ಪುಣ್ಯ ಮದೀನಕ್ಕೆ ಹೋಗಿ ಹಜ್ ಕರ್ಮ ನಿರ್ವಹಿಸಿ ಹರಮೈನಿಗಳಲ್ಲಿ ತಂಗಿ ಆಧ್ಯಾತ್ಮಿಕ ಸರಣಿಯಲ್ಲಿ ದೀರ್ಘಕಾಲ ದರ್ಸು ನಡೆಸಿ ಅದೆಷ್ಟೋ ಶಿಷ್ಯಂದಿರನ್ನು ಸಮೂಹಕ್ಕೆ ಸಮರ್ಪಿಸಿದ ಮಹಾತ್ಮರಾಗಿದ್ದಾರೆ ಸಜಿಪ ಉಸ್ತಾದರು. ಸಜಿಪ ಉಸ್ತಾದರ ಜನನ ಮಂಗಳೂರು ಕಿನ್ಯಕ್ಕೆ ಸಮೀಪ ಸಾವಿರದ ಒಂಬೈನೂರ ಮೂವತ್ತೈದು. ಮಂಗಳೂರಿನಿಂದ ಚೆರುವತ್ತೂರಿಗೆ ಆಡುಮಾಡುಗಳನ್ನು ತೆಗೆದುಕೊಂಡು ಹೋಗುವ ತುರ್ತಿ ಪೋಕರ್ ಅಹ್ಮದ್ ಹಾಜಿ ಹಾಗೂ ಕುಂಞಿ ಅಹ್ಮದ್ ಹಾಜಿ ದಾರಿ ಮಧ್ಯೆ ಒಂದು ಪುಟ್ಟ ಬಾಲನನ್ನು ಕಾಣುತ್ತಾರೆ. ಸುಮಾರು ಹನ್ನೆರಡು ವರ್ಷ, ಕಪ್ಪು ಬಣ್ಣ. ಆ ಪುಟ್ಟ ಬಾಲ ಆ ಸಂಘದೊಂದಿಗೆ ಸೇರಿಕೊಂಡರು. ಅವರೊಂದಿಗೆ ಚೆರುವತ್ತೂರು ತುರ್ತಿಗೆ ಮುಟ್ಟಿದರು. ಹಾಜಿಯವರ ಹಸು ಮೇಯಿಸುವ ಕೆಲಸಕ್ಕೆ ಸೇರಿಕೊಂಡರು. ಸ್ವಲ್ಪ ಕಾಲದ ನಂತರ ಅವರ ಆ ಪುಟ್ಟ ಮನಸ್ಸಿನಲ್ಲಿ ಒಂದು ಆಗ್ರಹ ಚಿಗುರೊಡೆಯಿತು. ನಾನು ಪರಿಶುದ್ಧ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಬೇಕು ಎಂದು ಅವರು ಅದನ್ನು ಹಾಜಿಯವರೊಂದಿಗೆ ಹೇಳಿದರು. ಆ ಕಾಲದ ಪಂಡಿತ ಕುಲಪತಿಯು ಮುಹಕ್ಕಿಕ್ ಆದ ಅಲ್ಲಾಮ ಅಯ್ಯಂಜೇರಿ ಅಬ್ದುರ್ರಹ್ಮಾನ್ ಮುಸ್ಲಿಯಾರ್ ಕದ್ದಸಲ್ಲಾಹು ಸುರ್ರഉಲ್ ಅಜೀಜ್ ಮಹಾತ್ಮರ ನಿರ್ದೇಶನ ಅನುಸಾರವಾಗಿ ಕೀಜನ ಉಸ್ತಾದ್ ಕದ್ದಸಲ್ಲಾಹು ಸುರ್ರഉಲ್ ಅಜೀಜರು, ಶಂಸುಲ್ಲುಲಮ ಕೀಜನ ಕುಂಞಬ್ದುಲ್ಲ ಮುಸ್ಲಿಯಾರ್ ಕದ್ದಸಲ್ಲಾಹು ಸುರ್ರഉಲ್ ಅಜೀಜರು ಈ ಬಾಲನಿಗೆ ಇಸ್ಲಾಮಿನ ತೌಹೀದ್ ಕಲಿಮ ಶಹಾದತ್ ಹೇಳಿಕೊಟ್ಟರು.
ಅಬ್ದುಲ್ಲಾ ಎಂಬ ನಾಮ ಸ್ವೀಕರಿಸಿದರು. ಆ ಸಂದರ್ಭದಲ್ಲಿ ತರಕಂಡಿ ಉಸ್ತಾದರು ಹೇಳಿದರಂತೆ, ಇನ್ನು ನೀನು ಎಲ್ಲಿಗೂ ಹೋಗಬೇಡ, ನಿನ್ನನ್ನು ನೋಡಲು ಜನರು ನಿನ್ನ ಬಳಿ ಬರುವರು. ಆ ಮಹಾತ್ಮರು ಹೇಳಿದಂತೆ ಸುಮಾರು ವರ್ಷಗಳ ನಂತರ ಅದೇ ರೀತಿ ಸಂಭವಿಸಿತ್ತು. ಜನರು ಮಹಾತ್ಮರ ಬಳಿ ಬರಲು ಶುರು ಮಾಡಿದರು. ಜೀವನದಲ್ಲಿ ತಾನು ಪ್ರೀತಿಸಿದವರ ಜನಾಜ ಸಂದರ್ಶಿಸಲು ಹೋಗಲು ಸಾಧ್ಯವಾಗದ ಸಂದರ್ಭಗಳಲ್ಲಿ ಅವರ ಜನಾಜ ಮಹಾತ್ಮರ ಬಳಿ ಬಂದ ಚರಿತ್ರೆ ಇಲ್ಲಿ ಸ್ಮರಣೀಯ. ಇಸ್ಲಾಂ ಸ್ವೀಕರಿಸಿದ ನಂತರ ಮಹಾತ್ಮರು ವಿಶುದ್ಧ ಕುರ್ಆನ್ ಕಲಿತದ್ದು ಕುಟ್ಟಿಲ್ಲ ಇಬ್ರಾಹಿಂ ಮುಸ್ಲಿಯಾರ್ ರವರೊಂದಿಗೆ. ಮೂರು ತಿಂಗಳು ಪೊನ್ನಾನಿ ಮಊನದಲ್ಲೂ ಇದ್ದರು. ತುರ್ತಿ ಮಲತ್ತಿಲ್ ಅಬ್ದುಲ್ಲಾ ಉಸ್ತಾದರಿಂದ ಪ್ರಾಥಮಿಕ ಕಿತಾಬುಗಳನ್ನು ಕಲಿತರು. ಐದನೇ ತರಗತಿಯವರೆಗೆ ಶಾಲೆಗೆ ಹೋದರು. ವೆಲ್ಲಿಯತ್ ಮುಹಮ್ಮದ್ ಮುಸ್ಲಿಯಾರವರಿಂದ ಅಲ್ಪಕಾಲ ಕಲಿತರು. ಮತ್ತೆ ತುರ್ತಿ ಕೀಳನ ಉಸ್ತಾದರವರ ಬಳಿ ಫತುಲ್ ಮುಯೀನ್ ಇತರ ಕಿತಾಬುಗಳು ಕಲಿತ ನಂತರ ಉಳ್ಳಾಳಕ್ಕೆ ಬಂದು ಸಯ್ಯದ್ ಅಬ್ದುರ್ರಹ್ಮಾನ್ ಕುഞ്ഞിക്കോಯ ಅಲ್ ಬುಖಾರಿ ತಾಜುಲ್ಲುಲಮ ತಾಜುಲ್ಲುಲಮರವರ ದರ್ಸಿನಲ್ಲಿ ಸೇರ್ಪಡೆ. ತಾಜುಲ್ಲುಲಮ ರಲಿಯಲ್ಲಾಹು ಅನ್ಹುರವರ ದರ್ಸಿನಲ್ಲಿ ಆರು ವರ್ಷಗಳ ಕಾಲ ಅಲ್ಲಿ ವಿದ್ಯಾರ್ಜನೆ ಮಾಡಿದರು. ಅಂದು ಅವರ ಸಹಪಾಠಿ ಸಯ್ಯದ್ ಕುಂಬೋಳ್ ಆಟಕ್ಕೋಯತ್ತಂಗಳ್ ತಾಯಿಕೋಡು ಉಸ್ತಾದ್ ಅಬ್ದುಲ್ಲಾ ಉಸ್ತಾದರ ಸಹಪಾಠಿಗಳಾಗಿದ್ದರು. ಅವತ್ತು ಉಳ್ಳಾಲದಲ್ಲಿ ಮದನಿ ಕಾಲೇಜ್ ಇರಲಿಲ್ಲ. ಆದ್ದರಿಂದ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ತಮಿಳುನಾಡಿನ ವೆಲ್ಲೂರು ಬಾಕಿಯಾತಿಗೆ ಸೇರ್ಪಡೆಗೊಂಡರು. ತನ್ನ ಸಹಪಾಠಿಗೆ ಪದ್ಯರೂಪದಲ್ಲಿ ಒಂದು ಪತ್ರ ಬರೆದರು ಮಹಾತ್ಮರಾದ ತಾಯಿಕೋಡು ಉಸ್ತಾದ್ ನವ್ವರಲ್ಲಾಹು ಮರುಕದ. ಆ ಪದ್ಯ ಈ ರೀತಿಯಾಗಿದೆ. ಮಿನಲ್ ಫಕೀರಿ ಅಸೀರಿ ಜಂಬಿ ಅಬುದಿ ಹವಾ ಲಾಕಿನ್ ಸುಮಾಹು ಅಬುದಿಲ್ಲಾಹಿ ಯದುಊನಾ ಇಲಾ ಶರೀಕೈನಿ ಆಟಕ್ಕೋಯ ಸಯ್ಯಿದಿನಾ ಯು ಕೆ ಕಜಾ ಎಚ್ ಅಬ್ದುಲ್ಲಾಹಿ ಮೌಲಾನಾ. ಶೇಖ್ ಆದಮ್ ಹಜರತ್ ಕದ್ದಸಲ್ಲಾಹು ಸುರ್ರഉಲ್ ಅಜೀಜ್, ಹಸನ್ ಹಜರತ್ ಕದ್ದಸಲ್ಲಾಹು ಸುರ್ರഉಲ್ ಅಜೀಜ್ ಎಂಬ ಗುರುವ ಗುರುವರ್ಯರೊಂದಿಗೆ ಬಹಳ ಹತ್ತಿರದ ಸಂಪರ್ಕ ಬೆಳೆಸಿದರು. ಶೇಖ್ ಸಿ ಎಂ ಮಡವೂರ್ ರಲಿಯಲ್ಲಾಹು ಅನ್ಹುರವರಂತಹ ಮಹಾತ್ಮರು ಅವರ ಸಹಪಾಠಿಯಾಗಿದ್ದರು ವೆಳ್ಳೂರು ಬಾಕಿಯಾತಿನಲ್ಲಿ. ಇಸ್ಲಾಂ ಸ್ವೀಕರಿಸಿದ ನಂತರ ಮಹಾತ್ಮರ ಚಿಂತೆ ಆಧ್ಯಾತ್ಮಿಕ ಲೋಕದಲ್ಲಾಗಿತ್ತು. ಕೇರಳದ ತೀರ ಪ್ರದೇಶಗಳಲ್ಲಿ ಕಾಲ್ನಡಿಗೆಯಲ್ಲಿ ಸಂಚರಿಸಿ ದೇಶಗಳು ತಾಂಡಿ ಪಾಕಿಸ್ತಾನದ ಮೂಲಕ ಇರಾನ್ ದೇಶದ ದಾರಿಯಾಗಿ ಇರಾಕ್ ದೇಶಕ್ಕೆ ಬಂದು ಮುಟ್ಟಿದ್ದರು. ಈ ಸಂಚಾರದಲ್ಲಿ ಅನೇಕ ಮಹಾತ್ಮರ ಸಂಪರ್ಕ ಬೆಳೆಸಿದರು. ನೂರಾರು ಮಹಾತ್ಮರ ಮಕಾಂ ಶರೀಫ್ ಜಿಯಾರತು ಮಾಡಿದರು.
ಕೋಟೆಯಂ ನ್ಯಾಂಡಾಡ್ ಶೇಖವರ ಶೇಖವರನ್ನು ಬಗ್ದಾದಿನಲ್ಲಿ ಕಂಡು ಮಾತನಾಡಿದರು. ಅವರು ನ್ಯಾಂಡಾಡಿ ಶೇಖವರಿಗೆ ಸಲಾಂ ಹೇಳಿ ಕಳುಹಿಸಿದ್ದನ್ನು ಊರಿಗೆ ಬಂದು ಮಹಾತ್ಮರು ಕೋಟೆಯಂ ಶೇಖವರನ್ನು ಸಂದರ್ಶಿಸಿ ಆ ಸಲಾಮನ್ನು ಮುಟ್ಟಿಸಿದರು. ಅಲ್ಲಿಂದ ಮಕ್ಕಾ ಹಾಗೂ ಮದೀನಕ್ಕೆ ಬಂದರು. ಎರಡು ಹರಮುಗಳಲ್ಲಿ ಒಂದು ವರ್ಷಗಳ ಕಾಲ ಅಲ್ಲಾಹನಿಗೆ ಇಬಾದತಿನಲ್ಲಿ ತಲ್ಲೀನರಾದರು. ಹಜ್ ಉಮ್ರ ನಿರ್ವಹಿಸಿದರು. ವರ್ಷದಲ್ಲಿ ಒಮ್ಮೆ ಪರಿಶುದ್ಧ ಕಾಬಾ ಶರೀಫ್ ಶುಚಿತ್ವ ಮಾಡುವುದರ ಭಾಗ್ಯವು ಮಹಾತ್ಮರಿಗೆ ಲಭಿಸಿತು. ಅಲ್ಲಾಹು ಜಲ್ಲ ಜಲಾಲುಹು ತನ್ನ ಇಷ್ಟದಾಸರಿಗೆ ಕೊಡುವ ಉಡುಗೊರೆಯಾಗಿರುತ್ತದೆ. ಪರಿಶುದ್ಧ ಹರಮಿನಲ್ಲಿ ವಿಶ್ವವಿಖ್ಯಾತರಾದ ಆಲಿಮ್ಗಳೊಂದಿಗೆ ಸಂಪರ್ಕ ಬೆಳೆಸಿ ಅವರಿನ್ ಅವರಿಂದ ಇಜಾಜತ್ತುಗಳು ಸನದ್ ಸ್ವೀಕರಿಸಿದರು. ಅವರ ಪ್ರೀತಿಯ ಶಿಷ್ಯಂದಿರಲ್ಲಿ ಒಬ್ಬರಾದ ಶೇಖುನ ಮಾನಿ ಉಸ್ತಾದ್ ಹೇಳುತ್ತಾರೆ, ಒಂದು ದಿವಸ ಮಹಾತ್ಮರು ನಾಗೂರು ಜಿಯಾರತು ಮಾಡಲು ಹೋದ ಸಂದರ್ಭದಲ್ಲಿ ಹಣ ಹಾಗೂ ವಸ್ತ್ರ ಇದ್ದ ಬ್ಯಾಗ್ ಕಳ್ಳತನವಾಯಿತು. ಒಂದು ಮಲಯಾಳಿ ಸ್ನೇಹ ನಟಿಸಿ ಕಳ್ಳತನ ಮಾಡಿದ್ದಾಗಿದೆ. ಉಸ್ತಾದರು ಧರಿಸಿದ್ದ ಮುಂಡು, ಬನಿಯಾನು, ರುಮಾಲು ಮಾತ್ರ ಬಾಕಿಯಾಗಿತ್ತು. ಬಾಕಿಯೆಲ್ಲ ಆ ಬ್ಯಾಗಿನಲ್ಲಾಗಿತ್ತು. ಅಲ್ಲಿಂದ ಬಹಳ ಪ್ರಯಾಸದಿಂದ ಮಹಾತ್ಮರು ಮುಂಬೈ ಮುಟ್ಟಿದರು. ಅಲ್ಲಿ ಕುಂಬಳ ಕಲ್ಮಟ್ಟ ಹಾಜಿಯವರು ಉಸ್ತಾದರನ್ನು ಕಂಡರು. ಉಸ್ತಾದರನ್ನು ಬಹಳ ಪ್ರೀತಿಸುವ ಒಬ್ಬರಾಗಿದ್ದರು ಅವರು. ತಕ್ಷಣ ಉಸ್ತಾದರನ್ನು ಹಾಜಿಯವರ ರೂಮಿಗೆ ಕರೆತಂದು ಉಸ್ತಾದರಿಗೆ ಆಹಾರವನ್ನು ನೀಡಿದರು ಹಾಗೂ ಹೊಸ ವಸ್ತ್ರವನ್ನು ತೆಗೆದುಕೊಟ್ಟರು. ಅಲ್ಲಿ ಸ್ವಲ್ಪ ಕಾಲ ತಂಗಿದರು. ಉಸ್ತಾದರು ಪುನಃ ಯಾತ್ರೆ ಕೈಗೊಂಡರು. ಉಸ್ತಾದ್ ಕಾಲ್ನಡಿಗೆಯಲ್ಲಿ ಹಜ್ಜಿಗೆ ಹೋದದು ಇದೇ ಸಂದರ್ಭದಲ್ಲಾಗಿ ಇದೇ ಸಂದರ್ಭದಲ್ಲಾಗಿರುತ್ತದೆ. ಹಜ್ ಯಾತ್ರೆ ಸಂದರ್ಭದಲ್ಲಿ ಮಹಾತ್ಮರಿಗೆ ಕಷ್ಟಕರ ಸನ್ನಿವೇಶ ಉಂಟಾದದೂ ಉಂಟು. ನರಭಕ್ಷಕರ ಕೈಯಿಂದ ಅದೃಷ್ಟವಶಾತ್ ರಕ್ಷಣೆ ಹೊಂದಿದ ಸನ್ನಿವೇಶ ಕೂಡ ಮಹಾತ್ಮರ ಚರಿತ್ರೆಯಲ್ಲಿ ಕಾಣಬಹುದು. ಮನುಷ್ಯ ಶರೀರದ ಎಲುಬುಗಳು ಸುತ್ತಲೂ ನರಭಕ್ಷಕರು. ಆದರೂ ಮಹಾತ್ಮರು ಹೆದರಲಿಲ್ಲ. ಎಲ್ಲ ಅಲ್ಲಾಹನಿಗೆ ಸಮರ್ಪಿಸಿ ಮುಂದೆ ಸಾಗಿದರು. ಅಲ್ಲಾಹನ ಇಷ್ಟದಾಸರಿಗೆ ಅಲ್ಲಾಹು ರಕ್ಷಣೆ ನೀಡಿದ. ಮರುಭೂಮಿಯಲ್ಲಿ ಆಹಾರ ನೀರು ಸಿಗದ ಸಂದರ್ಭದಲ್ಲಿ ಅಪರಿಚಿತರಾದ ಒಂದು ಸಂಘ ಬಂದು ಮಹಾತ್ಮರಿಗೆ ರುಚಿಯಾದ ಆಹಾರವನ್ನು ನೀಡಿ ಹೋದರು. ಮಹಾತ್ಮರು ಹೇಳುತ್ತಾರೆ, ಅದು ಬದರ್ ಶುಹದಾ ಎಂದು. ಪಾಕಿಸ್ತಾನದ ಕರಾಚಿಯಲ್ಲಿ ಒಂದು ಮಸೀದಿಯಲ್ಲಿ ಉಸ್ತಾದರು ವಿಶುದ್ಧ ಕುರ್ಆನ್ ಪಾರಾಯಣ ಮಾಡುವ ಸಮಯದಲ್ಲಿ ಒಂದು ವ್ಯಕ್ತಿ ಉಸ್ತಾದರನ್ನು ಸಮೀಪಿಸಿದರು. ಸ್ನೇಹಪೂರ್ವಕವಾಗಿ ಮಹಾತ್ಮರಾದ ಉಸ್ತಾದರನ್ನು ತನ್ನ ಮನೆಗೆ ಕರೆತಂದು ಸತ್ಕಾರ ನೀಡಿ ಬೀಳ್ಕೊಟ್ಟರು. ಅವರು ಪಾಕಿಸ್ತಾನದ ಜನರಲ್ ಖಾಜಾ ನಾಜಿಮುದ್ದೀನ್ ಆಗಿದ್ದರು. ಅವರು ಅಲ್ಲಿಯಾಗಿರುತ್ತದೆ ಅಲ್ಲಿಯಾಗಿರುತ್ತದೆ ಮಹಾತ್ಮರು ಉರ್ದು ಭಾಷೆ ಕಲಿತದ್ದು.
ಸಜಿಪ ಉಸ್ತಾದ್ ವೆಳ್ಳೂರು ಬಾಕಿಯಾತಿನಿಂದ ಬಂದ ತನ್ನ ಪ್ರೀತಿಯ ಶಿಷ್ಯನನ್ನು ಶೇಖುನ ತಾಜುಲ್ ಉಲಮಾ ರಲಿಯಲ್ಲಾಹು ಅನ್ಹುರವರು ಸಜಿಪ ಮಸೀದಿಯಲ್ಲಿ ಮುದರ್ರಿಸಾಗಿ ಕಳುಹಿಸಿಕೊಟ್ಟರು. ದೀರ್ಘವಾದ ಇಪ್ಪತ್ತು ವರ್ಷ ಮಹಾತ್ಮರು ಅಲ್ಲಿ ಸೇವೆ ಮಾಡಿದರು. ಮತ್ತೆಲ್ಲಿಯೂ ಮಹಾತ್ಮರು ಸೇವೆ ಮಾಡಿಲ್ಲ. ಫೋಟೋ ನಿಷಿದ್ಧ ಎಂಬ ಕರ್ಮಶಾಸ್ತ್ರದ ಅಡಿಸ್ಥಾನದಲ್ಲಿ ಮಹಾತ್ಮರು ಫೋಟೋ ತೆಗೆಯುವುದನ್ನು ನಿಷೇಧಿಸುತ್ತಿದ್ದರು. ಮಹಾನರಾದ ನೂರುಲ್ ಉಲಮಾ ಎಂ ಎ ಉಸ್ತಾದರು ಮಹಾತ್ಮರ ಕುರಿತು ಹೇಳಿದ್ದನ್ನು ನಿಮ್ಮ ಮುಂದೆ ಹೇಳಲು ಬಯಸುತ್ತೇನೆ. ಒಮ್ಮೆ ಉದ್ಘಾಟನಾ ಸಮಾರಂಭದಲ್ಲಿ ಮಹಾತ್ಮರು ಅಲ್ಲಿ ಇದ್ದುದರಿಂದ ಯಾರೂ ಕೂಡ ಒಂದೇ ಒಂದು ಫೋಟೋ ತೆಗೆಯಲು ಧೈರ್ಯ ತೋರಿಸಲಿಲ್ಲ. ಸಜಿಪದಲ್ಲಿ ದರ್ಸು ನಡೆಸುತ್ತಿರುವ ಸಂದರ್ಭದಲ್ಲಾಗಿದೆ. ಉಸ್ತಾದರಿಗೆ ಪಕ್ಷಪಾತ ರೋಗ ಬಾಧಿಸಿದ್ದು ಚಿಕಿತ್ಸಾ ಮದ್ದುಗಳು ಫಲಿಸಿಲ್ಲ. ಆ ರೋಗದಿಂದ ಮಹಾತ್ಮರು ಹದಿನೆಂಟು ವರ್ಷ ಮಲಗಿ ಮಲಗಿದಲ್ಲಾಗಿದ್ದರು. ಮಹಾತ್ಮರು ತನ್ನ ರೋಗದ ಕುರಿತು, ಅದರ ನೋವಿನ ಕುರಿತು ಯಾರೊಂದಿಗೂ ಒಂದು ಮಾತು ಕೂಡ ಹೇಳಲಿಲ್ಲ. ಎಲ್ಲವೂ ಅಲ್ಲಾಹನಿಗೆ ಸಮರ್ಪಿಸಿ ಈ ಲೋಕದಿಂದ ಅಲ್ಲಾಹನೆಡೆಗೆ ಯಾತ್ರೆಯಾದರು. ಎಲ್ಲ ವರ್ಷವೂ ಶಅಬಾನ್ ಇಪ್ಪತ್ತೇಳಕ್ಕೆ ಬದರ್ ಮಜ್ಲಿಸ್ ನಡೆಸುತ್ತಿದ್ದರು. ಸ್ವತಃ ಮನೆಗೆ ಮಹಾತ್ಮರು ಬದ್ರಿಯಾ ಎಂದು ನಾಮಕರಣ ಮಾಡಿದ್ದರು. ಊರವರು ಇವತ್ತಿಗೂ ಉಸ್ತಾದರ ಮನೆಯವರನ್ನು ಕರೆಯುವುದು ಬದ್ರಿಯಕ್ಕಾರ್ ಎಂದಾಗಿದೆ. ಮಲಕ್ಕಿಲ್ ಅಬ್ದುಲ್ಲಾ ಉಸ್ತಾದರ ಮಗಳಾದ ಆಸಿಯಾ ಉಮ್ಮ ಆಗಿದೆ ಮಹಾತ್ಮರ ಸಹಧರ್ಮಿಣಿ. ಮೂರು ಗಂಡು ನಾಲ್ಕು ಹೆಣ್ಣು ಮಕ್ಕಳು ಉಸ್ತಾದರಿಗೆ. ಹಾಗೆ ಏಳು ಮಕ್ಕಳು: ಮುಹಮ್ಮದ್ ಅಲಿ, ಮುಹಮ್ಮದ್ ಹಸನ್, ಮುಹಮ್ಮದ್ ಹುಸೈನ್, ಮೈಮೂನಾ, ಖದೀಜಾ, ಸಫಿಯಾ, ಬಿ ಫಾತಿಮಾ. ಉಸ್ತಾದರ ಶಿಷ್ಯರಾದ ಮುಹಮ್ಮದ್ ಫೈಜಿ ಉಸ್ತಾದರಾಗಿದ್ದಾರೆ. ಮೈಮೂನಾ ಎಂಬ ಮಗಳನ್ನು ಮದುವೆಯಾದದು. ಕಿಡ್ನಿ ಸಮಸ್ಯೆಯಿಂದ ಮಂಗಳೂರು ಹಾಸ್ಪಿಟಲ್ನಲ್ಲಿದ್ದರು. ರೋಗ ಕಠಿಣವಾಯಿತು. ಆ ಸಂದರ್ಭದಲ್ಲಿ ಹಾಸ್ಪಿಟಲ್ನಲ್ಲಿ ತನ್ನ ಮುಹಿಬ್ಬುಗಳೊಬ್ಬರು ಮಹಾತ್ಮರ ಬಳಿ ಬಂದು ಅತ್ತರು ಒರೆಸಲು ಬಂದರು. ಆಗ ಆ ಮಹಾತ್ಮರಾದ ಉಸ್ತಾದ್ ಹೇಳಿದರು, ಈಗ ಬೇಡ, ನಾಲ್ಕು ದಿವಸ ಕಳೆದು ಬಾ. ಅದೇ ನಾಲ್ಕನೇ ದಿವಸ ಮಹಾತ್ಮರು ವಿಧಿವಶರಾದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಸೆಪ್ಟೆಂಬರ್ ಮೂರು ಶನಿವಾರ, ಹಿಜರಿ ಸಾವಿರದ ನಾಲ್ಕುನೂ ಸಾವಿರದ ನಾಲ್ಕುನೂರ ಹದಿನೈದು ರಬಿಯುಲ್ ಅವ್ವಲ್ ಇಪ್ಪತ್ತೈದರಂದು ಎಪ್ಪತ್ತೊಂದು ವಯಸ್ಸಾಗಿತ್ತು ಸಜಿಪ ಉಸ್ತಾದರಿಗೆ. ಅಲ್ಲಾಹು ಮಹಾತ್ಮರ ಬರ್ಕತ್ತಿನಿಂದ ನಮ್ಮ ರೋಗ ರುಜಿನಗಳನ್ನು ನೀಗಿಸಿ ಈಮಾನ್ ಸಲಾಮತ್ತು ಮಾಡಿ ಅನುಗ್ರಹಿಸಲಿ. ಆಮೀನ್. ದುವಾ ವಸಿಯತ್ತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.